ನಮಸ್ಕಾರ. ಈ ರಾಶಿಯವರು ಈ ರಾಶಿ ನಕ್ಷತ್ರದವ್ರನ್ನ ಮಾತ್ರ ಮದುವೆ ಮಾಡಿಕೊಳ್ಬೇಕು. ವಿಡಿಯೋ ಸಂಪೂರ್ಣವಾಗಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಮೇಷರಾಶಿಯಲ್ಲಿ ಹುಟ್ಟಿದವರು ಸಿಂಹರಾಶಿ ಅಥವಾ ಧನುರ್ರಾಶಿಯಲ್ಲಿರೋರ್ನೇ ಮದುವೆ ಮಾಡ್ಕೊಬೇಕು. ಇನ್ನು ವೃಷಭ ರಾಶಿಯಲ್ಲಿರೋರು ಕನ್ಯಾ ರಾಶಿಯವ್ರನ್ನ ಮದುವೆ ಮಾಡ್ಕೊಬೇಕು. ಮಿಥುನ ರಾಶಿಯಲ್ಲಿರೋರು ತುಲಾ ರಾಶಿಯವ್ರನ್ನ ಮದುವೆ ಮಾಡ್ಕೊಳ್ಬೇಕು. ಕರ್ಕಾಟಕ ರಾಶಿಯವರು ವೃಶ್ಚಿಕ ರಾಶಿ ಅಥವಾ ಮೀನ ರಾಶಿಯವ್ರನ್ನ ಮದುವೆ ಮಾಡ್ಕೊಳ್ಬೇಕು. ಸಿಂಹ ರಾಶಿಯಲ್ಲಿರುವವರು ಮೇಷರಾಶಿ ಅಥವಾ ಧನುರ್ರಾಶಿ ಅವ್ರನ್ನ ಮದುವೆ ಮಾಡ್ಕೊಬೇಕು. ಕನ್ಯಾ ರಾಶಿಯಲ್ಲಿರೋರು ವೃಷಭ ರಾಶಿಯವ್ರನ್ನ ಮದುವೆ ಮಾಡ್ಕೊಬೇಕು. ತುಲಾ ರಾಶಿಯಲ್ಲಿರೋರು ಮಿಥುನ ರಾಶಿಯವ್ರನ್ನ ಮದುವೆ ಮಾಡ್ಕೊಬೇಕು. ವೃಶ್ಚಿಕ ರಾಶಿಯಲ್ಲಿರೋರು ಕರ್ಕಾಟಕ ರಾಶಿ ಅಥವಾ ಮೀನ ರಾಶಿಯವ್ರನ್ನ ಮದುವೆ ಮಾಡ್ಕೊಬೇಕು. ಧನುರ್ ರಾಶಿಯಲ್ಲಿ ಹುಟ್ಟಿದವರು ಮೇಷರಾಶಿ ಅಥವಾ ಸಿಂಹ ರಾಶಿಯವ್ರನ್ನ ಮದುವೆ ಮಾಡ್ಕೊಬೇಕು. ಮಕರ ರಾಶಿಯವರು ಕುಂಭರಾಶಿನೇ ಆಗಬೇಕು. ಕುಂಭರಾಶಿಯವರಿಗೆ ಮಕರ ರಾಶಿನೇ ಆಗಬೇಕು. ಇನ್ನು ಮೀನ ರಾಶಿಯಲ್ಲಿ ಹುಟ್ಟಿದವರಿಗೆ ಕರ್ಕಾಟಕ ರಾಶಿ ಅಥವಾ ವೃಶ್ಚಿಕ ರಾಶಿಯವ್ರನ್ನ ಮದುವೆ ಮಾಡ್ಕೊಂಡ್ರೆ ಜೀವನ ಒಂದು eighty to eighty five percent ಚೆನ್ನಾಗಿರುತ್ತೆ ಖಂಡಿತವಾಗ್ಲೂ. ನೀವು ಸಾಕಷ್ಟು ಜನ ಅನ್ಕೊಂಬೋದು, ಸಾರ್ ಹೆಣ್ಣು ಸಿಗದೇ ಕಷ್ಟ ಐತೆ ಮದುವೆ ಮಾಡ್ಕೊಳಕ್ಕೆ, ಇನ್ನು ಈ ರಾಶಿ ಈ ರಾಶಿಯವ್ರನ್ನೇ ಎಲ್ಲಿ ಹುಡ್ಕೊಳೋಣ ಅಂತ ನೀವೇನನ್ನ ಅನ್ಕೊಂಡಿದ್ರೆ ಏನೂ ಮಾಡೋಕ್ಕಾಗಲ್ಲ. ಜೀವನ ಚೆನ್ನಾಗಿರ್ಬೇಕಪ್ಪ, ಮದುವೆ ಜೀವನ ಅಂತಂದರೆ ಈ ಹುಡುಕಬೇಕು, ಈ ರಾಶಿ ನಕ್ಷತ್ರದವ್ರನ್ನ ಮಾಡ್ಕೊಬೇಕು. ಇಲ್ಲ ಸಾರ್, ಅರ್ಜೆಂಟ್ ಅರ್ಜೆಂಟಾಗಿ ಹೆಣ್ಣು ಸಿಕ್ಬಿಡ್ತು ಅಂತಂದ್ಬಿಟ್ಟು ಮದುವೆ ಮಾಡ್ಕೊಂಬಿಟ್ರೆ ಮುಂದೆ ಪಶ್ಚಾತ್ತಾಪ ಪಟ್ಟಾಗ ಅದ್ರದ್ದು ನೋವೇನು ಅಂತ ಗೊತ್ತಾಗುತ್ತೆ ನಿಮಗೆ. ಸೊ ಹಾಗಾಗಿ ಯಾಕೆ ಹೇಳ್ತಿರೋದು, ಅಗ್ನಿತತ್ವ ಅಗ್ನಿತತ್ವದವ್ರನ್ನೇ ಮದುವೆ ಮಾಡ್ಕೊಬೇಕು, ಪೃಥ್ವಿ ತತ್ವ ಪೃಥ್ವಿ ತತ್ವದವ್ರನ್ನೇ ಮಾಡ್ಕೊಬೇಕು, ವಾಯುತತ್ವ ವಾಯುತತ್ವದವ್ರನ್ನೇ ಮಾಡ್ಕೊಬೇಕು, ಇನ್ನು ಜಲತತ್ವ ಜಲತತ್ವದವ್ರನ್ನೇ ಮಾಡ್ಕೊಬೇಕು. ಅಗ್ನಿಗೂ ಬೆಂಕಿಗೂ ನೀರಿಗೂ ಆಗುತ್ತಾ? ಗಾಳಿಗೂ ಬೆಂಕಿಗೂ ಆಗುತ್ತಾ? ಗಾಳಿಗೂ ನೀರಿಗೂ ಆಗುತ್ತಾ? ಆ ಅರ್ಥ ಮಾಡ್ಕೊಳ್ಳಿ ನೀವೇ, ಅರ್ಥ ಆಯ್ತಾ? ಇನ್ನು ಮದುವೆ ಆದಮೇಲೆ ಈ ಡೈವರ್ಸು, ವಿಚ್ಛೇದನ, ಕಲಹಗಳು ಆಗಬಾರ್ದಪ್ಪ ಅಂದರೆ ಅದಕ್ಕೆ ಸೂಕ್ತವಾದ ಪರಿಹಾರಗಳಿದ್ದಾವೆ. ಇದು ಮದುವೆ ಆಗೋದಕ್ಕಿಂತ ಮುಂಚೆ ಇವನ್ನೆಲ್ಲ ಮಾಡ್ಕೊಬೇಕಾಗುತ್ತೆ. ಇನ್ನು ನಾವು ಮದುವೆ ಮಾಡ್ಕೊಂಬಿಟ್ಟಿದ್ದೀವಿ ಬೇರೆ ಒಂದು ರಾಶಿಗಳನ್ನವ್ರನ್ನ ಅಂತಂದರೆ ಮದುವೆ ಆಗಿರೋರು ಏನೂ ಮಾಡೋಕ್ಕಾಗಲ್ಲ. ಇವೆಲ್ಲ ಮದುವೆ ಆಗೋದಕ್ಕಿಂತ ಮುಂಚೆನೇ ಡಿಸಿಷನ್ಸ್ ತೊಗೊಬೇಕು.
ಈಗ ಆಲ್ರೆಡಿ ನಾವು ಈ ರಾಶಿಯವ್ರನ್ನ ಬಿಟ್ಟು ನಾವು ಬೇರೆ ರಾಶಿಯವ್ರನ್ನ ಮದುವೆ ಮಾಡ್ಕೊಂಬಿಟ್ಟಿದ್ದೀವಿ, ಏನು ಮಾಡಬೇಕು ಗುರುಗಳೇ ಅಂದರೆ ಏನು ಮಾಡೋಕ್ಕಾಗಲ್ಲ, ಅನುಭವಿಸೋದೊಂದೇ ಪರಿಹಾರ. ಮುಂಚೆನೇ ತಿಳ್ಕೊಂಡು ಮದುವೆ ಮಾಡಿಕೊಂಡ ಮಾಡಿಕೊಂಡ್ರೆ ಜೀವನನೂ ಚೆನ್ನಾಗಿರುತ್ತೆ. ಯಾಕೆಂದರೆ ಇದು ಕಲಿಯುಗ. ಯಾಕೆಂದರೆ ಎಲ್ಲರೂ ಸೂಕ್ಷ್ಮ ಸ್ವಭಾವದವರು, ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಂದು ಮಾತು ಅನ್ನಂಗಿಲ್ಲ. ಸೂಕ್ಷ್ಮ ಸ್ವ ಸ್ವಭಾವದವರು, ಅತಿ ಸೂಕ್ಷ್ಮ ಸ್ವಭಾವದವರು. ಎಲ್ರಿಗೂ ಫ್ರೀಡಮ್ ಬೇಕು, ಎಲ್ರಿಗೂ ಸ್ವಾತಂತ್ರ್ಯ ಬೇಕು, ಎಲ್ರಿಗೂ ದುಡ್ಡು ಬೇಕು, ಎಲ್ರಿಗೂ ಆಸ್ತಿ ಬೇಕು, ಎಲ್ರಿಗೂ ಐಷಾರಾಮಿ ಜೀವನ ಬೇಕು. ನಾನು ಅನ್ನೋದು ಎಲ್ರಿಗೂ ಇರುತ್ತೆ. ಯಾರು ಯಾರ ಮಾತು ಕೇಳಲ್ಲ ಈ ಕಲಿಯುಗದಲ್ಲಿ. ಅದಕ್ಕೋಸ್ಕರ ಮದುವೆ ಆಗೋದಕ್ಕಿಂತ ಮುಂಚೆ ಸ್ವಲ್ಪ ಎಚ್ಚರ ವಹಿಸ್ಕೊಂಡು ಮದುವೆ ಮಾಡ್ಕೊಂಡ್ರೆ ನಿಮ್ಮ ಜೀವನನೂ ಸ್ವರ್ಗ. ನಮಸ್ಕಾರ.